ಇಂಥ ಕರಿಗಡಬು ಉಂಡಿಲ್ ನೋಡ್ರಿ ಅತ್ಯಾರ, ಎಷ್ಟು ಮಸ್ತ್ ಮಾಡ್ರಿ ಅಲ್ರಿ, ಬಹಳ ಮಸ್ತ್ ಆಗೈತ್ರಿ ಕರಿಗಡಬು. ಅವಾಗ ಅತ್ತಂದ್ಲು, ನನ್ನ ಕೈಯಾರ ಏನು ತಿನ್ನೋದ್ರಿ ಅಳೆಂದ್ರ, ನನ್ನ ಮಗಳು ಇನ್ನೂ ಬಾರಿ ಮಾಡ್ತಾಳ. ನನ್ನ ಮಗಳ ಕೈಯಿಂದ ಒಂದು ಸಲ ಉಂಡ್ರಿ ಅಂದ್ರ ಆ ರುಚಿ ದಿನಾ ದಿನ ಉಣಬೇಕನ್ನಿಸ್ತದ ನಿಮಗ, ಹಂಗ ಮಾಡ್ತಾಳ ನನ್ನ ಮಗಳು. ಉಂಡಿಲ್ಲ ನೀವು? ಅತ್ತೆರ ಒಂದ್ ವರ್ಷ ಆತ ಮದುವೆ ಆಗಿ ಬರೇ ಆ ಜುನುಕ ಅನ್ನ ಸಾಂಬಾರ್ ಬಿಟ್ರೆ ಏನು ಮಾಡಿಕೊಟ್ಟಿಲ್ರಿ ನಿನ್ ಮಗಳು. ಹೌದೇನ್ರಿ? ಇವತ್ ಹೋಗಿ ಮೊದಲ ಕರಿಗಡುಬು ಮಾಡಂತ ಹೇಳ್ರಿ. ಅವಾಗ ಆಯ್ತ್ರಿ ಅತ್ಯಾರ ಅಂತ ತಿಳ್ಕೊಂಡು ಮಸ್ತ್ ಉಂಡ ನೋಡ್ರಿ, ಸೇವನೆ ಮಾಡಿದ, ಮಸ್ತ್ ಪ್ರಸಾದ ಮಾಡಿ ಆ ಎಲ್ಲ ಮಾತುಕತೆ ಎಲ್ಲ ಮುಗಿಸಿದ. ಅವಾಗಿನ ಕಾಲದೊಳಗ ಈ ವಾಹನ ವ್ಯವಸ್ಥೆಗಳು ಎಲ್ಲಿರಿ? ಅವಾಗ ಈಗೆಲ್ಲ ಬಹಳ ಚಲೋ ಫೋನ್ಗಳು ಬಂದಾವು, ಚಲೋ ವಾಹನಗಳ ವ್ಯವಸ್ಥೆಗಳು ಬಂದಾವು. ಆಗಿನ ಕಾಲದೊಳಗ ದೂರದ ಪ್ರಯಾಣವನ್ನು ಮಾಡ್ಬೇಕಾಗಿತ್ತಂದ್ರ ಬಂಡೆ ಒಳಗ ಹೋಗ್ಬೇಕು, ರೈಲ್ ಒಳಗ ಹೋಗ್ಬೇಕು, ಕಾಲ್ನಡಿಗೆ ಒಳಗ ಹೋಗ್ಬೇಕು. ಆದ್ರೆ ಈಗೆಲ್ಲ ಬಹಳ ಟೆಕ್ನಾಲಜಿ ಬಹಳ ಮುಂದುವರೆದೈತ. ಇಲ್ಲಿಂದ ಬೆಂಗಳೂರಿಗೆ ಹೋಗ್ತೀವಿ ಅಂದ್ರೆ ಒಂದು ತಾಸು ಒಳಗೆ ಹೋಗಿ ಮುಟ್ಟಿ ಬಿಡ್ತೀವಿ, ಅಷ್ಟೊಂದು ಟೆಕ್ನಾಲಜಿ ಮುಂದುವರೆದದ. ಆಗಿನ ಕಾಲದೊಳಗ ಫೋನ್ಗಳಿರ್ಲಿಲ್ಲ. ಹೊಸದಾಗಿ ಮದುವೆ ಆದವರು ಒಂದು ದೂರದ ಅತ್ತಿ ಮನೆಗೆ ಹೋಗಿ, ಗಂಡನ ಮನೆಗೆ ಹೋಗಿ ಒಂದು ಲೆಟರ್ ಬರೆದು ತವ್ರ ಮನೆಗೆ ಕಳಿಸುವಂತ ಪದ್ಧತಿಗಳಿದ್ದು. ಅವಾಗೆಲ್ಲ ಫೋನ್ಗಳಿರ್ಲಿಲ್ಲ. ಈಗೆಲ್ಲ ಏನಿಲ್ಲ, ಈಗ ಆರಾಮ್ ನಕ್ಕೋತನ ಹೊಕ್ಕಾರ, ಒಂದ್ 5 ನಿಮಿಷ ದಾಟಿರ್ತಾರ, ಹಲೋ ಮಮ್ಮಿ ಅಂತ ಫೋನ್ ಹೊಡೆದ ಬಿಟ್ಟಿರ್ತಾರ. ಈಗೆಲ್ಲ ಮುಂದುವರೆದೈತ, ಬಹಳ ಫೋನ್ಗಳು ಬಂದಾವು, ಟೆಕ್ನಾಲಜಿ ಬಹಳ ಮುಂದುವರೆದೈತ. ಯಾವಾಗ ಅತ್ತೆ ಬಹಳ ಚಲೋ ಅಡಿಗೆ ಉಣಿಸಿದ್ಲು, ಅವಾಗ ಹಳೆ ಎಲ್ಲ ಮಾತುಕತೆ ಮುಗಿಸ್ಕೊಂಡು ಅದನ್ನ ನೆನೆಸಾಕತ್ತ ನೋಡ್ರಿ. ಎಷ್ಟು ಚಲೋ ಆಗಿತ್ರಿ ಅತ್ಯಾರ ಅಡಿಗೆ, ಎಷ್ಟು ಮಸ್ತ್ ಮಾಡಿದ್ರಿ, ಇನ್ನೇನ ನಾ ಹೋಗಿ ಬರ್ತೇನ್ರಿ ಅಂತ ಅತ್ತೆರಿಗೆ ಹೇಳಿದ. ಆಯ್ತ್ರಿ ಹೇಳಂದ್ರ ಹೋಗ್ಬರಿ. ಇನ್ನು ಹೊಸ್ತಿಲ್ಲ ದಾಟಿ ಹೊರಗ್ ಕಾಲಿಟ್ಟ. ಅವಾಗ ಅದನ್ನ ನೆನಪಿಟ್ಕೊಳ್ಬೇಕಲ್ರಿ. ಹೋಗಿ ತನ್ನ ಹೆಂಡತಿ ಕಡೆ ಆ ಅಡಿಗೆ ಮಾಡಿಸ್ಬೇಕಂದ್ರೆ ಅದನ್ನ ನೆನಪಿಟ್ಕೊಳ್ಬೇಕು. ಅವಾಗ ಕೇಳಿದ ಅತ್ತಿಗೆ, ಅತ್ತೆರ ಇದಕ್ಕೇನಂತಾರೆ, ಆಗಲೇ ಹೇಳಿದ್ರಲ್ರಿ, ಏನಂತಾರೆ ಅದಕ್ಕ? ಅದಕ್ಕ ಕರಿಗಡಬ ಅಂತಾರ ನೋಡ್ರಿ. ಅವಾಗ ಈ ಮಕ್ಕಳು ಸಣ್ಣ ಸಣ್ಣ ಮಕ್ಕಳು ಅನ್ನಾಗತ್ತಿರ್ತಾವ ನೋಡ್ರಿ, ಒಂದ್ ಏನ್ರ ವಚನ ನೆನ್ಪಿಟ್ಕೋಬೇಕಂದ್ರ ಅದನ್ನ ಮರಳಿ ಮರಳಿ ಅನ್ನೋದು. ಒಂದ್ ಹೆಸರು ನೆನ್ಪಿಟ್ಕೋಬೇಕಂದ್ರೆ ಶರಣ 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 ಬಸ್ಯ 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 ಅನ್ನಾಕತ್ತಿರ್ತಾವು. ಒಂದ್ ಶಬ್ದ ನೆನಪಿಟ್ಕೊಳ್ಬೇಕಂದ್ರ ಅನ್ನ ಮರಳಿ ಮರಳಿ ಉಚ್ಚಾರಣೆ ಮಾಡ್ತಾವು. ಹಂಗ ಆ ಕರಿಗಡಬ ಹೆಸರು ನೆನಪಿಟ್ಕೋಬೇಕಲ್ರಿ. ಅವಾಗ ಕರಿಗಡಬ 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 ಅನ್ಕೋಂತ ಹೊಂಟ ನೋಡ್ರಿ. ಈ ಗಾಡಿಗಳಿರ್ಲಿಲ್ಲ ಅವಾಗ. ಈ ಮತ್ ಕಾಲ್ನಡಿಗೆ ಒಳಗ ಹೋಗ್ಬೇಕು, ಈ ಕಡೆ ಹೊಳಿ ದಂಡಿ ದಾಟಿ ಆ ಕಡೆ ದಂಡಿಗೆ ಹೋದ್ರ ಅವ್ರ ಊರಿತ್ತು.
ಏನ ಅನ್ಕೋಂತ ಹೊಂಟ ಅಂದ್ರ ಕರೆಗಡಬ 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 ಅನ್ಕೋಂತ ಹೊಂಟ. ಹೊಳಿ ದಾಟಿದ, ಆ ದಂಡಿಗೆ ಹೋದ, ಮ್ಯಾಲ ಮುಖ ಮಾಡಿ ಕರೆಗಡಬ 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 ಅನ್ಕೋಂತ ಹೊಂಟಾನ. ಈ ಊರ ಪ್ರವೇಶ ಒಂದು ದ್ವಾರ ಬಾಗಿಲು ಇರ್ತದ ನೋಡ್ರಿ. ಒಳಗ ಪ್ರವೇಶ ಮಾಡ್ಬೇಕಂದ್ರ ಅದಕ್ಕ ದ್ವಾರ ಬಾಗಿಲ ಏನಂತೀರಿ? ಅದಕ್ಕ ಏನಂತೀರಿ? ಅಗಸಿ ಅಂತೀರಿ. ಅಕ್ಷಿ ಬಾಗಿಲ, ಅಕ್ಷಿ ಮಹಾದ್ವಾರ. ಆ ಅಗಸಿ ಮಧ್ಯದೊಳಗ ಒಂದು ಕಲ್ಲು ಹಾಕಿರ್ತಾರೆ. ಏನಂತಾರೆ ಅದಕ್ಕ? ಹಾ, ಏನಂತಾರೆ? ಬೋರ್ಗಲ್, ಹೌದಲ್ರಿ? ಅಗಸಿ ಮಧ್ಯದೊಳಗ ಬೋರ್ಗಲ್ ಹಾಕಿರ್ತಾರೆ. ಏನಂತಾರೆ ಅದಕ್ಕೆ? ಈ ಕಡೆ ಬೋರ್ಗಲ್ ಅಲ್ರಿ? ಆ ನಡು ಮಧ್ಯದೊಳಗ ಒಂದು ಕಲ್ಲು ಇರ್ತದ ನೋಡ್ರಿ. ಅದಕ್ಕೆ ಏನ ಅನ್ಲಿ, ಒಂದು ಕಲ್ಲು ಇರ್ತದ ಅದು. ಸುಮ್ಮ ಹಿಂಗ ಮ್ಯಾಲ ಮುಖ ಮಾಡಿ ಕರೆಗಡಬ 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 ಹಿಂಗ ಅನ್ಕೋಂತ ಬರಾಕತ್ತಿದ್ದ. ಯಾವಾಗ ಕಲ್ಲಿಗೆ ಎಡವಿ ಕೆಳಗ ಬಿದ್ದ, ಹೊಯ್ಕಂದ ನೋಡ್ರಿ. ಹೊಯ್ತದ ಕರೆಗಡಬ ಹೊಯ್ಕ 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 ಸ್ಟಾರ್ಟ್ ಆತ್. ಮೈ ಸ್ವಲ್ಪ ಕೆಸರಾಗೈತ, ಬಾಯಿ ಒಳಗ ಹೊಯ್ಕ ಹೊಯ್ಕ ಅನ್ನಕತ್ತಾನ. ಅನ್ಕೋಂತ ಮನೆಯ ಬಾಗಿಲ ಮುಂದೆ ಬಂದ ನಿತ್ತ. ಹೊಯ್ಕ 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 ಅನ್ನಕತ್ತಾನ. ಅಲ್ಲಿಯೂ ಹೆಂಡತಿ ಹೊರಗೆ ಬಂದ್ಲು, ನೋಡ್ತಾಳ ಅವತಾರ, ಮೈ ಎಲ್ಲ ಕೆಸರಾಗೈತ. ಇದೇನ್ರಿ ನಮ್ಮ ಅವತಾರ, ಎಲ್ಲಿ ಬಿದ್ದು ಬಂದಿರಿ? ಏನು ಹೇಳೋಲಾಗೇನ. ಬಾಯಿ ಕಣ್ಣು ಮುಚ್ಚಿ ಬಾಯಿ ತೆಗೆದ ಹೊಯ್ಕ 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 ಅನ್ನಾಕತ್ತಾನ ಬರೇ. ಅವಾಗ ಹೆಂಡತಿ ಅಂದ್ಲು, ಇದೇನ್ರಿ ಇದು ಮಹಾಮಂತ್ರ, ಎಲ್ಲಿ ತಗೊಂಡು ಬಂದಿರಿ ಇದನ್ನ? ಅವಾಗ ಒಳಗ ಹೋದವನ ಅವ ಹೇಳಿದ, ಏನಿಲ್ಲ, ನಿಮ್ಮವ್ವ ಹೇಳಾಳ, ನಿಮ್ಮ ಅವ್ವನಕ್ಕಿಂತ ನೀನು ಬಹಳ ಚಲೋ ಹುಯ್ಕ್ ಮಾಡ್ತೀಯ ಅಂತ, ಇವತ್ತು ಹುಯ್ಕ್ ಮಾಡ್ಬೇಕು ನೋಡ ಅಂದ. ಆಕೆ ತಲೆ ಮೇಲೆ ಕೈ ಇಟ್ಕೊಂಡ್ಲಕ್ಕಿ, ಏನ್ರಿ ಇದು ಹುಯ್ಕ್ ಅಂದ್ರೆ ನನ್ಗೆ ಗೊತ್ತೇ ಇಲ್ಲ, ಇದು ಎಲ್ಲಿಂದ ಶಬ್ದ ತಗೊಂಡು ಬಂದಿರಿ? ಅವಾಗ ಆಗಿನ ಕಾಲದೊಳಗ ಮತ್ತ ಫೋನ್ ಹಚ್ಚಿ ಅವು ಕೇಳ್ಬೇಕಂದ್ರೆ ಎಲ್ಲಿ ಫೋನು? ಅವಾಗ ವಿಚಾರ ಮಾಡ್ಕೋತ ಕೂತ್ಲು, ಹೊಯ್ಕ್ ಅಂದ್ರನ ಗೊತ್ತಿಲ್ಲಲ್ಲ, ಇದೇನಿದು ಗಂಡ ನನ್ನ ಮನೆಗೆ ಹೋಗಿ ಹೊಯ್ಕ್ ಅನ್ನುವಂತ ಶಬ್ದ ತಂದನಲ್ಲ, ಎಲ್ಲಿದೆ, ಏನಿದು, ಇದು ಅಡಿಗೆ ಮಾಡೋದು ಏನು ಒಂದು ಗೊತ್ತಾಗ್ಲಿಲ್ಲ ಆಕಿಗೆ. ಏನಿಲ್ಲ, ನೀವು ಹೊಯ್ಕ್ ಮಾಡ್ಬೇಕಂದ್ರ ಮಾಡ್ಬೇಕು ಇವತ್ತು ಅಂದ. ಅವಾಗ ತಲೆ ಕೆಡ್ಸ್ಕೊಂಡು ಕೂತ್ಲಿಕ್ಕಿ, ಏನಿಲ್ಲ, ನಾನು ಒಂದ್ 5 ನಿಮಿಷ ಹೊರಗೆ ಹೋಗಿ ಬರ್ತೀನಿ, ಹೋಗಿ ಬರೋರೊಳಗ ಒಟ್ಟ ನೀ ಇವತ್ತು ಹೊಯ್ಕ್ ಮಾಡ್ಬೇಕು, ನಾವು ಉಣಬೇಕು ಅಂದ.
ಅವಾಗ ಆಕೆಗೆ ಮತ್ತೆ ತಲೆ ಕೆಡಾಕತ್ತೆ, ಉಣ್ಣೋದು ಏನದು ಈ ಹೊಯ್ಕ್ ಅಂದ್ರೆ ಏನ ಉಣ್ಣೋ ಸಾಮಾನ್ಯ ನನಗೆ ಗೊತ್ತಿಲ್ಲಲ್ಲ, ನಾನು ಎಲ್ಲಾ ತರ ಅಡಿಗೆ ಮಾಡೀನಿ, ಹುಯ್ಕ್ ಅನ್ನೋದ ಗೊತ್ತಿಲ್ಲ ನನಗ, ನಿಮಗೇನ್ರ ಗೊತ್ತೈತೇನ್ರಿ? ಗೊತ್ತಿಲ್ಲ ನಿಮಗೂ. ಅವಾಗ ಹೋದ ಹೊರಗಡೆ ಒಂದ್ 5 ನಿಮಿಷ, ಮತ್ತ 5 ನಿಮಿಷ ಒಂದ್ 10 ನಿಮಿಷ ಬಿಟ್ಟು ಮತ್ ಮನೆಗೆ ಬಂದ. ಮನೆಗೆ ಬಂದು ಈಕೆ ಹಂಗ ಬೆಡ್ ಮೇಲೆ ಕೂತಿದ್ಲಿಕ್ಕಿ, ತಲೆ ಹಿಂಗ ತುರ್ಚ್ಕೋ ಅಂತ, ಹೊಯ್ಕ್ ಅಂದ್ರ ಗೊತ್ತಿಲ್ಲ ಅಂತ. ಅವಾಗ ಬಂದವನ, ಏ ಹೊಯ್ಕ್ ಮಾಡಿಲ್ಲ ನೀ? ಏನ್ರಿ ಅದ ಅನ್ನೋತ್ಲನ ಅಡಿಗೆ ಮನೆಗೆ ಓಡೋದ. ಅಡಿಗೆ ಮನೆಗೆ ಓಡಿ ಹೋದವನ ಒಲಿ ಒಳಗ ಮಸ್ತ ಕಟ್ಟಿಗಿದ್ದು, ದಪ್ಪನ ಕಟ್ಟಿಗೆ. ಆ ಒಲಿ ಒಳಗಿನ ಕಟ್ಟಿಗೆ ತಕ್ಕೊಂಡವನ ಹೊರಗ್ ಬಂದ ನೋಡ್ರಿ ಬಡಶಾಲೆ ಒಳಗ. ಹೊಯ್ಕ್ ಮಾಡಂದ್ರ ಮಾಡಂಗಿಲ್ಲ, ತಡೆ ಐತಂತ ಕಟ್ಟಿಗೆ ಎತ್ತಿದವನ ರಪ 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 ಬೆನ್ನಾಗ ಬಡಿಯಾಕತ್ತಾರಿ. ಜೋರ ಚೀರಾಕತ್ಲು, ಅಳ್ಳಾಕತ್ಲು. ಆ ಚೀರಿರುವಂತ ಶಬ್ದವನ್ನ, ಆ ಶಬ್ದವನ್ನ ಕೇಳಿರುವಂತ ಪಕ್ಕದ ಮನೆ ಅಜ್ಜಿ ಓಡಿ ಬಂದ್ಲು. ಇದೇನಪ್ಪ ಇದು, ಏನು ಮಾಡಕತ್ತಿ, ಆ ಮುದ್ದಿನಂತ ಮಗಳಿಗೆ ಯಾಕೆ ಬಡಿಯಾಕತ್ತಿ, ಅದೇನು ಮಾಡೈತು ಅಯ್ಯಪ್ಪ ಅಂತ ಬಿಡಿಸಿ ಸ್ವಲ್ಪ ಹಿಂಗ ಬೆನ್ನಾಗ ನೋಡ್ತಾಳ. ಏನು ಸ್ವಲ್ಪ ಬುದ್ಧಿಗಿದ್ದ ಐತಲ್ಲ, ಕರಿಗಡಬ ಮುಡಿದಂಗ ಮುಡಿಯವಲ್ಲ ಬಾರ ಅಂದ್ಲ. ಆ ಅದ ನೋಡ್ರಿ ಅಜ್ಜಿಯರ ಕರಿಗಡಬ ಕರಿಗಡಬ ಕರಿಗಡಬ. ಅವಾಗ ಜ್ಞಾನೋದಯ ಆತವನಿಗೆ. ಸ್ವಲ್ಪ ಮರ್ತು ಅಂದ್ರೆ ಹಿಂಗಿರ್ತಾವ ನೋಡ್ರಿ, ಮರು ಬಾಳ ಕೆಟ್ಟಂತ್ರಿ ಇದು, ಹೌದಲ್ರಿ? ಇದನ್ನ ಎದಕ್ ನಾನ್ ನಿಮಗೆ ಹೇಳಿದೆ ರೀ? ಆ ನೀವು ಮರ್ತಿದ್ದಕ್ಕ ನಾನು ಹೇಳ್ದೆ ರೀ, ನೀವು ಹೇಳಾರ್ದಕ್ಕ ನಾ ಹೇಳ್ದೆ. ಎಲ್ಲಿ ಬಿಟ್ಟಿದ್ದೆ ರೀ ನಾನು ಕತಿ? ಯಾವಾಗ ಗೌಡ್ರ ಮನೆಗೆ ಆ 500 ಬಂದ್ರು, ಅವಾಗ ಒಳಗ ಪೂಜೆ ಗೀಜೆ ಎಲ್ಲ ಮುಗಿಸ್ಕೊಂಡು ಮಸ್ತ್ ಹೋಳಿಗೆ ಕರಿಗಡಬ ಮಾಡಿದ್ಲು, ನೀಡಿದ್ಲು ತಟ್ಟೆ ಒಳಗ. ತಟ್ಟೆ ಒಳಗ ನೀಡಿದ್ಲು. ಅವಾಗ ಒಳಗ ನಿಂತಿದ್ದ ಗೌಡ, ಒಳಗ ಅಡಿಗೆ ಮನೆ ಒಳಗ ಗೌಡ್ತಿದ್ಲು. ಸಣ್ಣ ಮಗ ಇಲ್ಲೇ ಬಾಜು ಪಕ್ಕದೊಳಗ ನಿಂತಿದ್ದ ಗೌಡನ ಮಗ ಮರಿಗೌಡ. ಮೂರು ಜನ ಅವ್ರ ಮನೆ ಒಳಗಿದ್ರು. ಯಾವಾಗ ಗೌಡಗ ಕರೆದು ಹೇಳ್ತಾರ, ಐನೂರು ಹೇಳ್ತಾರ, ಗೌಡ ಮತ್ತ ಸಾಷ್ಟಾಂಗ ಹಾಕಪ್ಪ ಅಂದ್ರು ಅವ್ರು. ಸಾಷ್ಟಾಂಗ ಹಾಕು. ಆ ಗೌಡಗ ಸಾಷ್ಟಾಂಗ ಅಂದ್ರನ ಗೊತ್ತಿಲ್ಲ. ಅವ ಮೊದಲು ಓಡ್ ಹೋದವನು ಅಡಿಗೆ ಮನೆಗೆ ಹೋದ.
ಗೌಡ್ತಿ ಹೆಂಡತಿ ಕೇಳಿದ, ಐನೋರು ಸಾಷ್ಟಾಂಗ ಹಾಕನಾಗತ್ತಾರ, ಮತ್ತ ಸಾಷ್ಟಾಂಗ ಮಾಡಿಲ್ಲ ನೀನ್ ಅಂದ. ಅವಾಗ ಆಕಿಗೆ ತಲೆ ಕೆಡ್ತ್ರಿ, ಆಕಿಗೆ ಗೌಡ್ತಿಗೆ, ಇದೇನಿದು ಮತ್ತ ಸಾಷ್ಟಾಂಗ ಅದೊಂದು ಅಡಿಗೆ ಬರ್ತದೇನು, ಅದು ಗೊತ್ತ ಇಲ್ಲಲ್ಲ. ಮತ್ತ ಇಲ್ಲೇ ಸೆಟ್ರ ಅಂಗಡಿಗೆ ಕಳಿಸಿ ಅಲ್ಲೇನ್ರ ಸಾಷ್ಟಾಂಗ ಸಿಗ್ಬೋದು ತರಿಸಿದ್ರ ಆತಂತ ತಿಳ್ಕೊಂಡು ಗೌಡ್ತಿ ಮಗಳನ್ನ ಕರ್ದಲ, ಮಗನ್ ಕರ್ದಲ್ಲ. ಮಗ ಬಂದ, ಏನವ್ವ? ಏನಿಲ್ಲ, ಇಲ್ಲೇ ಸೆಟ್ರ ಅಂಗಡಿಗೆ ಹೋಗು, ಬಾಜು ಹೋಗಿ ಸೆಟ್ರ ಅಂಗಡಿ ಒಳಗ ಸಾಷ್ಟಾಂಗ ಕೊಡು ಅಂತ ಹೇಳ ಅಂತ ಅಂದಕಿ. ಏನ್ ಕೊಡಂತ್ರಿ? ಸಾಷ್ಟಾಂಗ ಕೊಡಂತ. ಹೋದ ಸೆಟ್ರ ಅಂಗಡಿಗೆ ಹೋಗಿ ಸೆಟ್ರ ಸಾಷ್ಟಾಂಗ ಕೊಡ್ರಿ ಅಂದ. ಅವಾಗ ಸೆಟ್ರ ತಲೆ ಕೆಡ್ಸ್ಕೊಳಕತ್ರು, ಇದೇನಿದು ಸಾಷ್ಟಾಂಗ ಅಂದ್ರ? ನನ್ನ ಅಂಗಡಿ ಒಳಗೆ ಎಲ್ಲ ತರ ಕಿರಾಣಿಗಳದಾವು, ಈ ಸಾಷ್ಟಾಂಗ ಅನ್ನೋದ ಇಲ್ಲಲ್ಲ. ಅವಾಗ ಆಯ್ತಪ್ಪ ಕೊಡ್ತೀನಿ ಅಂದ. ಅವ ಸೆಟ್ ಬಾಳ ಚಲೋ, ಬಾಳ ಶಾಣೆ ಇದ್ ನಾವ್. ಎದಕ್ಕ ಏನಂತ ಕೇಳಿದ. ಏನಿಲ್ಲ, 500 ಬಂದಾರ, ಸಾಷ್ಟಾಂಗ ನೀಡ್ಬೇಕಂತ, ಸಾಷ್ಟಾಂಗ ನಮ್ಮವ್ವ ತರ ಕಳಿಸ್ಯಾಳ, ಅದಕ್ಕ ಬಂದೀನಿ. ಆಯ್ತು ಸ್ವಲ್ಪ ನಿಲ್ಲು. ಒಬ್ರೊಬ್ರು ಬರಾಕತ್ರು, ಅಂಗಡಿ ಒಳಗ ವ್ಯಾಪಾರ ಮಾಡಕತ್ರು. ಒಂದ್ 3 ಜನ ಹೊರಟು ಹೋದ್ರು. 10 ನಿಮಿಷ ಆತ್ ನಿತ್ಯವ. ಅವಾಗ ಮತ್ತಂದ, ಶೆಟ್ರ ಅಲ್ಲಿ ಸ್ವಾಮಿಗಳು 500 ಹಂಗ ಕುಂತಾರಿ, ಮತ್ತ ಸಾಷ್ಟಾಂಗ ಕೊಡ್ರಿ. ಕೊಡ್ತೀನಿ ತಡಿಪ, ಒಂದ್ 5 ನಿಮಿಷ ನಿಲ್ಲು. ಮತ್ತೊಬ್ಬ ಬಂದ, ಮತ್ ಇಬ್ರು ಬಂದ್ರು, 3 ಜನ ಬಂದ್ರು. ಮತ್ತೊಂದ್ 10 ನಿಮಿಷ ಕಳೆದು ಮತ್ ಕೇಳಿದ ಅವ. ಮತ್ತ ಶೆಟ್ರ ಸಾಷ್ಟಾಂಗ್ರಿ. ಕೊಡ್ತೀನಿ ತಡಿಪ, ತರ ಕಳ್ಸಿನಿ ಅಂದ. ಅವಾಗ ಮತ್ತೊಂದ್ 5 ನಿಮಿಷ ನಿತ್ತ, ಮತ್ತ ಒಂದ್ 3 ಜನ 4 ಜನ ಬಂದು ಹೋದ್ರು. ಅವಾಗ ಅಂಗಡಿ ಒಳಗ್ ಹೋದ ನೋಡ್ರಿ ಇವ. ಮತ್ತ ಬಾಜು ಶೆಟ್ರ ಅಂಗಡಿ ಅಂದ್ರ ಗೌಡ್ರಿಗೆ ಬಹಳ ಪ್ರೀತಿ ಅದ. ಅವಾಗ ಇವ ಶೆಟ್ ಕರ್ದ, ಬಾಯ್ಲಿ ಮುಂದ್ ಬಾಯ್ಲಿ, ಸಾಷ್ಟಾಂಗ ಬೇಕಲ್ಲ, ಬಾಯ್ಲಿ ಮುಂದ್ ಬಾ. ಮುಂದ್ ಕರ್ದ ಹಿಂಗ ಹತ್ತಿರಕ್ಕೆ ನಿಲ್ಲಿಸಿ ರಪ್ಪ ಅಂತ ಒಂದು ಕಪಾಳಿಗೆ ಕೊಟ್ ನೋಡ್ರಿ ಶೆಟ್ರ. ಕಪಾಳಿಗೆ ರಪ್ಪನ ಕೊಟ್ಟ, ಹಿಂಗ್ ಕಪಾಳ ಹಿಂಗ್ ನಡ್ದ. ಏ ಶೆಟ್ರ ಯಾಕೆ ಹೊಡೆದ್ರಿ ನನಗ? ಇದ ನೋಡ ಸಾಷ್ಟಾಂಗ ಅಂದ್ರು ಅವ್ರು ಶೆಟ್ರು. ಇದ ನೋಡು ಸಾಷ್ಟಾಂಗ. ಹಿಂಗ ಕಪಾಳ ಗಟ್ಟ ಹಿಡ್ಕೊಂಡು ಓಡಿ ಹೊಂಟಾರಿ ಮನೆಗೆ. ನಮ್ಮ ಅವ್ವಗ ಸಾಷ್ಟಾಂಗ ಕೊಡ್ಬೇಕಂತ ಹೊಂಟ. ಹೋದವನ ಅಡಿಗೆ ಮನೆಗೆ ಬಂದ. ಅಡಿಗೆ ಮನೆ ಒಳಗ ಅವ್ವ ತಂದೇನೋ ಸಾಷ್ಟಾಂಗ? ಇಲ್ಲ, ನೀ ಹೋಗಿದ್ದೇನ ಅಂಗಡಿಗೆ?